Hi hello guys, welcome back. ಮೊದಲನೇದಾಗಿ ಸಮಸ್ತ ಕನ್ನಡಿಗರಿಗೆಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ ಚಹಲ್ ಬಾಯ್ ಈ ವಿಡಿಯೋ ಯಾವುದೇ ರೀತಿಯಾದ ಕ್ರಿಕೆಟಿಂಗ್ ಟಾಪಿಕ್ಗೆ ಸಂಬಂಧಪಟ್ಟಂತ ವಿಡಿಯೋ ಆಗಿರೋದಿಲ್ಲ, ಒಬ್ಬ ಕ್ರಿಕೆಟರಿಗೆ ಸಂಬಂಧಪಟ್ಟಿದ್ದ ವಿಡಿಯೋ. ಅದು ಯಾರು ಅಂತ ಎಲ್ಲರಿಗೂ ಗೊತ್ತಿರೋದೆ, ನಮ್ಮ ಚಹಲ್ ಬಾಯ್ ಅವರಿಗೆ ಸಂಬಂಧಪಟ್ಟಂತ ವಿಡಿಯೋ. ಈಗ ಒಂದು ವೀಕಿಂದ ಹೆವಿ ಸೌಂಡ್ ಮಾಡ್ತೈತೆ ಚಹಲ್ ಬಾಯ್ ಒಳ್ಳೆ ಪರ್ಫಾರ್ಮೆನ್ಸ್ ಅಲ್ಲ, ಬಟ್ ಅವರ ಸಂಸಾರಕ್ಕೆ ಸಂಬಂಧಪಟ್ಟಿದ್ದಂಥ ವಿಡಿಯೋ. ಇಷ್ಟೊಂದು ಸೌಂಡ್ ಮಾಡ್ತಾ ಇರಲಿಲ್ಲ, ಹೌದು. ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಪ್ರಸಾರ ಆಗಕ್ಕೆ ಸ್ಟಾರ್ಟ್ ಆಯ್ತು. ಯಾವಾಗ ಅಂದ್ರೆ Dhanashree ಅವರು ಚಹಲ್ ಅವ್ರನ್ನ ಅನ್ಫಾಲೋ ಮಾಡಿದ್ದು ಇನ್ಸ್ಟಾಗ್ರಾಮ್ ಅಲ್ಲಿ, ಚಹಲ್ ಅವರು Dhanashree ಅವ್ರನ್ನ ಅನ್ಫಾಲೋ ಮಾಡಿದ್ದು. ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅವಾಗ ಅವಾಗ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಕೆಲವೊಬ್ರಿಗೆ ಇದೇ ಇದೇನೇ ಕೆಲಸ, ಯಾರ ಸಂಸಾರದಲ್ಲಿ ಏನಾಗೈತೆ ಅಂತ ತಿಳ್ಕೊಳ್ಳೋದೇನೆ. ಬಟ್ ಇಲ್ಲದೆ ಇರೋದನ್ನೇನು ತೋರ್ಸಿತ್ತಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಇರೋದನ್ನೇ ತೋರ್ಸೋರೆ ಸ್ವಲ್ಪ ಮಸಾಲೆ ಹಾಕಿದ್ದಾರೆ. ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಇದಿಷ್ಟೆಲ್ಲ ಆಗ್ತಾ ಇರ್ಬೇಕಾದ್ರೇನೆ ಚಹಲ್ ಅವರು ಈಗ ಒಂದ್ ಎರಡ್ ಮೂರ್ ದಿನದ ಹಿಂದೆ ಒಂದು ವಿಡಿಯೋ ವೈರಲ್ ಆಗುತ್ತೆ. ಅದು ಡ್ರಿಂಕ್ಸ್ ನ ಮಾಡಿ ಇನ್ನೊಬ್ರು ಸಪೋರ್ಟ್ ನ ತಕೊಂಡು ನಡ್ಕೊಂಡ್ ಬಂದು ಕಾರಲ್ಲಿ ಹತ್ತಿ ಒಂಥರ ಫುಲ್ಲು ಬೇಜಾರಾಗೋ ತರ. ಆ ಫೋಟೋನ ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ನೋಡಿ ಬೇಕಿದ್ರೆ. ಸಖತ್ ಬೇಜಾರಾಗುತ್ತೆ. ಅವರು ಬೇರೆ ಕ್ರಿಕೆಟರ್ ತರ ಏನೋ ಒಂಥರ ಗ್ರೌಂಡ್ ಅಲ್ಲಿ ಸುಮ್ಮನೆ ಇದ್ದು ಇಲ್ಲಿ ಈ ತರ ಏನಾರು ಆಗಿದ್ರೆ ಏನು ಅನ್ನಿಸ್ತಾ ಇರ್ಲಿಲ್ವೇನೋ. ಎಂತ ಚಿಲ್ ಕ್ರಿಕೆಟರು, ಯಾವಾಗ್ಲೂ ಫನ್ ಮಾಡ್ಕೊಂಡು ಯಾವಾಗ್ಲೂ ಇನ್ನೊಬ್ರು ಕಾಲು ಎಳ್ಕೊಂಡಿರುವಂತ ಒಬ್ಬ ಕ್ರಿಕೆಟರು ನಮ್ಮ ಯೂಜಿ ಚಹಲ್ ಬಾಯ್. ಅದಿ ಅದರಿಂದಾನೇ ಫೇಮಸ್ಸು. ಎಷ್ಟೋ I P L ಅಲ್ಲಿ ಅವ್ರು ಯಾವ್ದೇ ಫ್ರಾಂಚೈಸಿಗೆ ಹೋದ್ರು ಕೂಡ ಅಲ್ಲಿ ಏನೇನೋ ತರಲೆಗಳನ್ನ ಮಾಡ್ತಾ ಇರ್ತಾರೆ, ಬಟ್ಲರ್ ಅವ್ರ ಹತ್ರ ಬ್ಯಾಟಿಸ್ಕೊಳ್ಳೋ ಅಷ್ಟೆಲ್ಲ ಇರೋವಂಥ ಒಬ್ಬ ಪ್ಲೇಯರು ಈಗ ಈ ತರ ನಡ್ಕೊಂಡು ಬರ್ತಾ ಇದ್ದಾರೆ ಅಂತ ಅಂದ್ರೆ ಆಸ್ ಎ ಇಂಡಿಯನ್ ಫ್ಯಾನ್ಸಿಗೆ ಯಾರಿಗೆ ಆದ್ರೂ ಕೂಡ ಹರ್ಟ್ ಆಗೇ ಆಗುತ್ತೆ. ಅದ್ರಲ್ಲಂತೂ ನಮ್ ಚಹಲ್ ಬಾಯ್ ಆರ್ ಸಿ ಬಿಗೆ ಅಂತ ಬಂದಾಗ ತುಂಬಾ ವರ್ಷ ಆಡ್ಬಿಟ್ಟಿದ್ದಾರೆ. ಏನೇನೆಲ್ಲ ಮಾಡ್ಬೇಕು ಆರ್ ಸಿ ಬಿಗೆ ಅದನ್ನೆಲ್ಲ ಮಾಡ್ಬಿಟ್ಟಿದ್ದಾರೆ. ಆರ್ ಸಿ ಬಿ ಫ್ಯಾನ್ಸಿಗೆ ಇನ್ನೂ ಸ್ವಲ್ಪ ಜಾಸ್ತಿನೇ ಹರ್ಟ್ ಆಗಿರುತ್ತೆ. ಹಂಗಾಗಿ Dhanashreeಗೆ ಸಖತ್ ಹೇಟ್ರಿಸಮ್ ಇದಾಗ್ತಾಯಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಅದಕ್ಕೆ ಸಂಬಂಧಪಟ್ಟಂಗೆ Dhanashree ಅವರು ನೆನ್ನೆ ಕ್ಲಾರಿಟಿ ಕೊಡೋದಕ್ಕೆ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಪೋಸ್ಟ್ ನ ಹಾಕ್ತಾರೆ. ನಾನು ನಿಮ್ಗೆ ಇಲ್ಲಿ ಏನು ಅವ್ರದ್ದು ಸ್ಕ್ರೀನ್ ಶಾಟ್ ಎತ್ತೋದಕ್ಕೆ ಆಗಿಲ್ಲ, ನಾನು ಮಿಸ್ ಆಗೋಗ್ಬಿಡ್ತು. ನಾನು ಇಲ್ಲೇನು ನಿಮಗೆ ಪ್ರೂವ್ ಮಾಡ್ಬೇಕಾಗಿಲ್ಲ, ನಿಮ್ಗಳಿಗೆ ನಾನು ಏನು ಅನ್ನೋದು ನನಗೆ ಗೊತ್ತಿದ್ರೆ ಸಾಕು. ನಮ್ಮ ಫ್ಯಾಮಿಲಿ ಆಲ್ರೆಡಿ ತುಂಬಾ ನೋವಲ್ಲೈತೆ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲದೆ ಇರೋದನ್ನೆಲ್ಲ ಸೇರಿಸ್ಬಿಟ್ಟು ಹಾಕಕ್ ಹೋಗ್ಬೇಡಿ. ನಾನು ಇಲ್ಲಿವರೆಗೆ ಬರೋದಕ್ಕೆ ಸಖತ್ ಕಷ್ಟಪಟ್ಟಿದ್ದೀನಿ, ಅದು ಇದು ಬೆಳೆಕಾಳು ಮಸಿ ಅಂತ ಏನೇನೋ ಹಾಕಿದ್ರು. ಅವ್ರ ಕೆರಿಯರ್ ಬಗ್ಗೆ ಮಾತಾಡಕ್ ಹೋಗೋದು ಬೇಡ. ಬಟ್ ನಾನು ನಿಮಗೆ ಒಂದ್ ಹೇಳ್ತೀನಿ, ಚಹಲ್ ಅವ್ರ ಬಾ ಚಹಲ್ ಬಾಯಿಂದಾನೇ ನಮಗೆ Dhanashree ಯಾರು ಅಂತ ಗೊತ್ತಾಗಿದ್ದು. Dhanashree ಇಲ್ಲ ಅಂದ್ರೆ ಯಾರು ಅಂತ ಗೊತ್ತು ಗುರು? ಏನು ಇಂಡಿಯಾದಲ್ಲೇ ಫೇಮಸ್ ಆಕ್ಟ್ರಾ ಇಲ್ಲ ಅನುಷ್ಕಾ ಶರ್ಮಾನ? ವಿರಾಟ್ ಕೊಹ್ಲಿ ಬರೋದಕ್ಕೆ ಮುಂಚೆನೆ ಅನುಷ್ಕಾ ಶರ್ಮಾ ಫೇಮಸ್ ಅಂತ ಹೇಳೋದಿಕ್ಕೆ, ಇಲ್ಲ ಯಾರೋ ರಣಬೀರ್ ಕಪೂರ್ ಇವರ ದೀಪಿಕಾ ಪಡುಕೋಣೆನ ಮುಂಚೆನೆ ಗೊತ್ತಿರೋದಕ್ಕೆ ಅವ್ರವ್ರೇ ಅವ್ರವ್ರ ಇದ್ರಲ್ಲಿ ಜಾನರಲ್ಲಿ ಏನೋ ಸಾಧನೆ ಮಾಡೋರೆ ಅಂತ. ಚಹಲ್ ಅವ್ರು ಬಂದಿದ್ಕೇನೆ ಅವರೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಕ್ರಿಕೆಟರ್ಸ್ ಜೊತೆ ಎಲ್ಲ ಹಂಗಾಗಿ ಫೇಮಸ್ ಆಗಿದ್ದು Dhanashree. Dhanashree ಯಾವನಿಗೆ ಗೊತ್ತು? ಇನ್ಸ್ಟಾಗ್ರಾಮಲ್ಲಿ ಆ ಥರ ಸಾವಿರ ಜನ ರೀಲ್ಸ್ನ ಮಾಡ್ತಾರೆ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡೋರೆಲ್ಲ ನಿಜವಾದ ಫ್ಯಾನ್ಸ್ನ ಗಳಿಸೋದಕ್ಕಾಗೋದಿಲ್ಲ, ಲೈಕ್ನ ತಗೋಬೋದು ಅಷ್ಟೇ. ಇಷ್ಟು ಹೇಳ್ತಾ ಇದ್ದಂಗೆನೆ ಚಹಲ್ ಬಾಯ್ ನಿನ್ನೆ ಒಂದು ಕ್ಲಾರಿಟಿನ ಕೊಡ್ತಾರೆ. ಅವರು ಕೂಡ ನಾನು ತುಂಬಾನೇ ಗ್ರೇಟ್ಫುಲ್ ಆಗಿದ್ದೀನಿ ನಮ್ಮ I am grateful to my all fans. ನಾನು ಆಭಾರಿ ಆಗಿದ್ದೀನಿ ನನ್ನ ಫ್ಯಾನ್ಸ್ಗಳಿಗೆ.
ನೀವೆಷ್ಟೆಲ್ಲ ಪ್ರೀತಿನ ತೋರಿಸಿರ್ಲಿಲ್ಲ ಅಂದಿದ್ರೆ, ಇಷ್ಟೆಲ್ಲ ಅಚಲವಾದ ನನ್ನ ಮೇಲೆ ಪ್ರೀತಿನ ತೋರಿಸಿರ್ಲಿಲ್ಲ ಅಂದಿದ್ರೆ ನಾನು ಇಷ್ಟು ದೂರ ಬರೋದಕ್ಕೇನೆ ಆಗ್ತಾ ಇರಲಿಲ್ಲ. ಮತ್ತೆ ಇನ್ನೂ ಒಂದು ಹೇಳ್ತಾರೆ, ನಾನು ಒಬ್ಬ ಮನೆ ಮಗನಾಗಿ ಮತ್ತೆ ಒಬ್ಬ ಸಹೋದರನಾಗಿ ಒಬ್ಬ ಸ್ನೇಹಿತನಾಗಿ ನಮ್ಮ ಫ್ಯಾಮಿಲಿಗೆ ಸಖತ್ತು ನೋವನ್ನ ಕೊಟ್ಟಿದ್ದೀನಿ. ನೋವನ್ನ ಕೊಟ್ಟಿದ್ದೀನಿ ಅಂದ್ರೆ ಇದಕ್ಕೆ ಮುಂಚೆ ಕೊಟ್ಟಿಲ್ಲ ಅವರು. ಈ ವಿಚಾರ ಆದ್ಮೇಲೆ ಇವ್ರು ನಡ್ಕೊಂಡ್ ಬರ್ತಾರೋ ರೀತಿ ಐತಲ್ಲ, ಅದು ಅವ್ರ ಫ್ಯಾಮಿಲಿಯವ್ರಿಗೆ ಯಾರಿಗೆ ಆದ್ರೂ ಬೇಜಾರಾಗಿರುತ್ತೆ. ಈಗ ನೀವೇ ಅನ್ಕೊಳ್ಳಿ, ನಿಮ್ಮ ಮಗನ್ನ ಯಾವ ತರ ಅನ್ನೋದು ನೋಡಿರ್ತಾರೆ ನಿಮ್ಮ ಅಪ್ಪ ಅಮ್ಮ. ಈ ತರ ಎಲ್ಲ ನಡ್ಕೊಂಡು ಓಡಾಡ್ತಿದ್ರೆ ಪಬ್ಲಿಕ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಪ್ರಸಾರ ಆಗ್ತಿದ್ರೆ ಯಾರಿಗೆ ಆದ್ರೂ ಬೇಜಾರಾಗುತ್ತೆ. ಇಷ್ಟೆಲ್ಲ ಚೆನ್ನಾಗಿದ್ದಿದ್ದು ನನ್ನ ಮಗ, ಇಂಥವ್ರೊಬ್ರು ಬಂದು ಬಿಟ್ಟೋಗಿಕ್ಕೆ ಹಿಂಗ ಆಗೋಗ್ಬಿಟ್ನಲ್ಲ ಅಂತ. ಆಮೇಲೆ ಇದೇ ತರ ನಾನು ಒಬ್ಬ ಕ್ರೀಡಾಪಟುವಾಗಿ ಹೆಮ್ಮೆ ಪಡ್ತೀನಿ, ಒಬ್ಬ ನನ್ನ ತಂಡಕ್ಕೆ ಆಡೋದಿಕ್ಕಾಗ್ಲಿಲ್ಲ, ನನ್ನ ದೇಶಕ್ಕೆ ಆಡೋದಿಕ್ಕೆ ಇಂಥ ಫ್ಯಾನ್ಸ್ನ ಇಟ್ಕೊಂಡಿರೋದಕ್ಕೆ ಸಖತ್ ಹೆಮ್ಮೆ ಪಡ್ತೀನಿ. ಇನ್ನ ಏನೇನೋ ಬರ್ದಾಕಿದ್ರೆ ಇಂಥ ಹೂವಾ ಪೋವಗಳಿಗೆಲ್ಲ ಇದು ಮಾಡ, ಹೂವಾ ಪೋವ ಅಂತಂದ್ರೆ ಮಸಾಲ ಹಾಕಿ ಹೇಳ್ತಾರೆ ಪಾಪ ಅವ್ರು. ಅಲ್ಲೂ ಕೂಡ ಧನುಷ್ ಅವ್ರಿಗೆ ಇದು ಮಾಡತ್ತಾರೆ ಹೇಳಿದ್ದಾರೆ, ಏನು ಮಾಡೋದಿಕ್ಕೆ ಹೋಗ್ಬೇಡಿ, ಜಾಸ್ತಿ ಹೂವಾ ಪೋವ ಅಷ್ಟೊಂದೇನಾಗಿಲ್ಲ. ಅಷ್ಟೊಂದೇನಾಗಿಲ್ಲ ಅಂದ್ರೆ ಬಿಟ್ಟೋಗಿರೋದಂತೂ ಫಿಕ್ಸ್. ಅವ್ರು ಇಂಡೈರೆಕ್ಟ್ ಆಗಿ ಹೇಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸಿರೋ ಥರ ಏನೂ ಆಗ್ತಾ ಇಲ್ಲ, ಅಷ್ಟೊಂದು ಏನಾಗಿಲ್ಲ, ನೀವು ಇದನ್ನ ಜಾಸ್ತಿ ಇದು ಮಾಡೋಕೆ ಹೋಗ್ಬೇಡಿ ಅಂತ ಪಾಪ ಅದನ್ನು ಹೇಳಿದ್ದಾರೆ. Thank you all ಅಂತ ಫುಲ್ ಇದನ್ನ ಮಾಡಿದಾರೆ, ಅಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ ಬೇಕಿದ್ರೆ. ಬೇಜಾರಾಗುತ್ತೆ ಗುರು, ಯಾರಿಗ ಒಬ್ರ ಇಬ್ರ ಇಂಡಿಯನ್ ಕ್ರಿಕೆಟ್ ಪ್ಲೇಯರ್ಸ್ ಎಲ್ಲ ಇದೇ ಆಗೋಗ್ಬಿಡ್ತಲ್ಲ. ನಮ್ಮ ಹುಡುಗರು ಏನಂತ ತಿಳ್ಕೊಬೇಕು, ಇಲ್ಲ ಹುಡುಗಿರು ದುಡ್ಡು ಮಾಡಿ ಚೆನ್ನಾಗಿದ್ದು ದುಡ್ಡು ಮಾಡ್ಲಿಲ್ಲ ಅಂತಂದ್ರೆ ಬಿಟ್ಟೋಗ್ತಾರೆ ಅನ್ಕೊಬೇಕಾ, ಇಲ್ಲ ನಮ್ಮ ಹತ್ರ ದುಡ್ಡಿದ್ರು ನಮ್ಮ ಹತ್ರ ಬಂದು ಫೇಮ್ನ ತಗೊಂಡ್ ಬಿಟ್ಟೋಗ್ತಾರೆ ಅಂತ ಅನ್ಕೊಬೇಕಾ? ನಂಬೋದಿಕ್ಕಾಗೋದಿಲ್ಲ, ಸಖತ್ ಕಷ್ಟ ಆಗುತ್ತೆ. ಈ ವರ್ಷದಲ್ಲೇ ಅಲ್ಲೇ ಎರಡನೇ ಇನ್ಸಿಡೆಂಟು. ಒಂದು ನಮ್ಮ ಹಾರ್ದಿಕ್ ಪಾಂಡ್ಯ ಅವ್ರ ನಟಾಶಾ ಅವರು ಅವರ ಅಲ್ಲೇ ಯಾರೋ ಇನ್ನೊಬ್ಬ ಹುಡುಗನ ಜೊತೆ ಡೇಟಿಂಗ್ ಮಾಡ್ತಾರೆ. ಅದಕ್ಕೆ ಹೇಳೋದು, ಲವ್ ಮಾಡೋದು ಮಾಡ್ತೀರಾ, ಒಳ್ಳೆ ಹುಡುಗಿರ್ನ ಲವ್ ಮಾಡಬೇಕು ಅಂತ. ಆದ್ರೂ ಕೆಟ್ಟವರಿಗೆ ಕೆಟ್ಟದಾದ್ರೆ ಏನೋ ಒಂಥರ, ಇಂಥ ಒಳ್ಳೆಯವರಿಗೂ ಕೂಡ ಕೆಟ್ಟದಾದಾಗ ಅಂತ ಚಿಲ್ ಮ್ಯಾನು, ಅಷ್ಟು ಫನ್ ಆಗಿರುವಂಥ ವ್ಯಕ್ತಿ, ಆ ವ್ಯಕ್ತಿಗೆ ಹಿಂಗಾದಾಗ ಎಂಥವ್ರಿಗೂ ಕೂಡ ಬೇಜಾರು ಆಗೇ ಆಗುತ್ತೆ. ನನಗೂ ಕೂಡ ಬೇಜಾರಾಗಿತ್ತು. ಅದಕ್ಕೋಸ್ಕರ ಚಹಾಲ್ ಬಾಯ್ನ ಬಿಟ್ಟು ಇನ್ಯಾರೇ ಈ ಪೊಸಿಷನ್ ಇದ್ದಿದ್ರು ನಾನು ವಿಡಿಯೋ ಮಾಡ್ತಾ ಇರ್ಲಿಲ್ಲ. ಶಿಖರ್ ಧವನ್ ಆಯ್ತು, ನಮ್ಮ ದಿನೇಶ್ ಕಾರ್ತಿಕ್ ಆಯ್ತು, ಹಾರ್ದಿಕ್ ಪಾಂಡ್ಯ ಆಯ್ತು, ಈಗಾಗಲೇ ನಮ್ಮ ಚಹಾಲ್ ಬಾಯ್ ಆಯ್ತು. ಈಗಾಗಲೇ ಒಂದು ಟೀಮಲ್ಲಿ ಯಾವ್ಯಾವೆಲ್ಲ ಪ್ಲೇಯರ್ಗಳು ಇರಬೇಕು, ಸ್ಪಿನ್ನರ್ಸು, ಫಾಸ್ಟ್ ಬೌಲರ್ ಎಲ್ಲ ಆಗೋಗೈತೆ, wicket keeper, Hardik Pandya captain, allrounder, ಹಿಂಗೆ ಎಲ್ಲ ಆಗೋಗ್ಬಿಟ್ಟೈತೆ. ನೆಕ್ಸ್ಟ್ ಇನ್ನ ಡಿವೈಡ್ ಏನೋ ಸ್ಪಿನ್ನರ್ಸ್ ಅಲ್ಲಿ ಆಫ್ ಸ್ಪಿನ್ನರು, ಲೆಗ್ ಸ್ಪಿನ್ನರು, ಹಿಂಗ್ ಏನೋ ಸಖತ್ ಬೇಜಾರಾಗುತ್ತೆ ಗುರು. ಈ ಥರ ಆಗಕ್ಕೆ ಹೋಗ್ಬಾರ್ದು. ಇದನ್ನೆಲ್ಲ ನೋಡ್ಬಿಟ್ಟು ನಮ್ಮ ರೋಹಿತ್ ಶರ್ಮಾ ಅವ್ರ ಹೆಂಡ್ತಿನ ಆಗಿರ್ಬೋದು, ಅವರಿಬ್ರು ಜೋಡಿನ, ಇಲ್ಲ ನಮ್ಮ ವಿರಾಟ್ ಕೊಹ್ಲಿ ಅನುಷ್ಕಾ ಶರ್ಮಾ ಜೋಡಿನ ಆಗಿರ್ಬೋದು, ನಿಜ ಹ್ಯಾಟ್ಸ್ ಆಫ್ ಹೇಳ್ಬೇಕು ಗುರು, ಯಾವ ತರ ಅವ್ರು ಮೇಂಟೈನ್ ಮಾಡ್ಕೊಂಡು ಬಂದಿರೋದು. ಅದಕ್ಕೆ ಹೇಳೋದು, ದುಡ್ಡಿಂದೇ ನೋಡ್ಬೇಡಿ, ಮುಖದಿಂದೇ ನೋಡ್ಬೇಡಿ, ಅವ್ರ ಮನ್ಸ್ನ ನೋಡ್ಬಿಟ್ಟು ಇಷ್ಟಪಡಿ, ಆಗ ಕೊನೆವರೆಗೂ ಇರ್ತಾಳೆ. ಇದನ್ನ ನೋಡಿ ಬಂದವಳು ಅರ್ಧದಲ್ಲೇ ಬಿಟ್ಟೋಗ್ತಾಳೆ, ಇದನ್ನ ನೋಡಿ ಬಂದವಳು ಕೊನೆವರೆಗೂ ಇರ್ತಾಳೆ ಅಂತ ಹೇಳ್ತಾ, ಹೋಪ್ಫುಲಿ ಚಹಾಲ್ ಬಾಯ್ ಇದ್ರಿಂದ ಎಲ್ಲ ಕಮ್ ಬ್ಯಾಕ್ ಮಾಡ್ಲಿ. ಬಿಟ್ಟೋದವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದ್ರ ಬದಲು ಇಷ್ಟೆಲ್ಲ ಸಪೋರ್ಟ್ನ ಮಾಡ್ತಿರುವಂತ ಫ್ಯಾನ್ಸಿಗೆ ಅವ್ರ ಕ್ರಿಕೆಟಿಂಗ್ ಮೂಲಕ, ಅವ್ರ ಫನ್ನ ಮೂಲಕ, ಅವ್ರನ್ನ ಬೌಲಿಂಗ್ ಮೂಲಕ ಇಂಡಿಯಾ ಟೀಮಿಗೆ ಮತ್ತೆ ಬರ್ಲಿ.
ಫುಲ್ ನಮ್ಗೆಲ್ಲ ಎಂಜಾಯ್ ಎಂಟರ್ಟೈನ್ಮೆಂಟ್ ನ ಕೊಡ್ಲಿ. ಸ್ವಲ್ಪ ಟೈಮ್ ಬೇಕಾಗುತ್ತೆ ಹೊರಗಡೆ ಬರೋದಕ್ಕೆ, ಬರ್ತಾರೆ ಅಂತ ಅನ್ಕೊಂಡಿನಿ. ಹೋಪ್ಫುಲಿ I P L ಅಲ್ಲಿ ಬೆಂಕಿ ಬೌಲಿಂಗ್ ಹಾಕ್ಲಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಏನಾದ್ರು ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವೇನಾದ್ರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಡ್ತಾ ಇದ್ರೆ ಬೆಲ್ ನೋಟಿಫಿಕೇಶನ್ ಕೂಡ ಅಲ್ಲಿಗೆ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್.